ವೀಕ್ಷಕರೇ ನಮಸ್ಕಾರ. ನಾನೀಗ ಬೀದರ್ ಲೋಕಸಭಾ ಕ್ಷೇತ್ರದ ಮತ ಎಣಿಕೆ ನಡೆಯುತ್ತಿರುವ ಬೀದರ್ನ BV Bhoomaraddi ಕಾಲೇಜಿನಲ್ಲಿ ಇದ್ದೇನೆ. ಈಗಾಗಲೇ 15 ಸುತ್ತುಗಳ ಮತ ಎಣಿಕೆ ಪ್ರಕ್ರಿಯೆ ಪೂರ್ಣಗೊಂಡಿದೆ. ಇದರಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರು 1,30,000 ಮತಗಳ ಅಂತರದಿಂದ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಮೊದಲ ಸುತ್ತಿನಿಂದ 15ನೇ ಸುತ್ತಿನವರೆಗೆ ಸಾಗರ್ ಖಂಡ್ರೆ ಅವರು ಸತತವಾಗಿ ಮುನ್ನಡೆಯನ್ನು ಕಾಪಾಡಿಕೊಂಡು ಒಂದು ಅಚ್ಚರಿಯ ಫಲಿತಾಂಶ ಕೊಡಲು ಮುಂದಾಗಿದ್ದಾರೆ. ಇದೇ ವೇಳೆ ಬಿಜೆಪಿ ಅಭ್ಯರ್ಥಿ ಹಾಗೂ ಹಾಲಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರು ಮೊದಲನೇ ಸುತ್ತಿನಿಂದ ಹಿನ್ನಡೆ ಅನುಭವಿಸ್ತಾ ಬಂದಿದ್ರು. ಇನ್ನೇನು ಫಲಿತಾಂಶ ನಿರೀಕ್ಷಿತ ಆಗಿರುವುದರಿಂದ ಅವರು ಈಗಾಗಲೇ ಮತ ಎಣಿಕೆ ಕೇಂದ್ರದಿಂದ ನಿರ್ಗಮಿಸಿದ್ದಾರೆ. ಈಗ ನನ್ನ ಹಿಂದೆ ತಾವು ಗಮನಿಸ್ತಾ ಇರಬಹುದು, ಫಲಿತಾಂಶ ಇನ್ನೇನು ತಮ್ಮ ಪರ ಬರಬಹುದು ಅಂತ ಭಾವಿಸಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವ ಸಾಗರ್ ಖಂಡ್ರೆ ಅವರು ಈಗ ಮತ ಎಣಿಕೆ ಕೇಂದ್ರಕ್ಕೆ ಬಂದಿದ್ದಾರೆ. ತಾವು ದೃಶ್ಯಗಳಲ್ಲಿ ನೋಡಬಹುದು, ಅವರ ಬೆಂಬಲಿಗರು ಹಾಗೂ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು ಅವರನ್ನ ಸುತ್ತುವರೆದಿದ್ದಾರೆ, ನೋಡಬಹುದು. ಇನ್ನು ಕೇವಲ 3 ಸುತ್ತುಗಳ ಮತ ಎಣಿಕೆ ನಡೆಯಲಿದೆ. ನೋಡಬಹುದು ಕಾಂಗ್ರೆಸ್ ಕಾರ್ಯಕರ್ತರ ಸಂಭ್ರಮ, ಸಾಗರ್ ಖಂಡ್ರೆ ಅವರ ಮುಖದಲ್ಲಿ ನಗೆ ತಾವು ನೋಡಬಹುದು. ಅಲ್ಲದೆ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಸಂಭ್ರಮ ಕೂಡ ತಾವು ನೋಡ್ತಾ ಇರಬಹುದು. 26 ವರ್ಷ ವಯಸ್ಸಿನ ಸಾಗರ್ ಖಂಡ್ರೆ ಅವರು 2 ಸಲ ಗೆದ್ದಿರುವ ಕೇಂದ್ರ ಸಚಿವ ಖೂಬಾ ಅವರನ್ನ ಸೋಲಿಸಿ ಹೊಸ ದಾಖಲೆ ನಿರ್ಮಿಸುವ ಒಂದು ದಾರಿಗೆ ಹೋಗ್ತಾ ಇದ್ದಾರೆ ಅವರು. ಬೀದರ್ ಲೋಕಸಭಾ ಕ್ಷೇತ್ರ ಹೊಸ ಇತಿಹಾಸಕ್ಕೆ ಕಾರಣ ಆಗಲಿದೆ. ತಾವು ನೋಡಬಹುದು ಸಾಗರ್ ಖಂಡ್ರೆ ಹಾಗೂ ಅವರ ಬೆಂಬಲಿಗರು ಹಾಗೂ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳನ್ನ ಒಂದು ರೀತಿಯ ಇನ್ನೇನು ಅಧಿಕೃತವಾಗಿ ಇನ್ನು 3 ಸುತ್ತಿನ ಮತ ಎಣಿಕೆ ಪೂರ್ಣಗೊಂಡು ಅಧಿಕೃತವಾಗಿ ಫಲಿತಾಂಶ ಹೊರಬರಬೇಕಿದೆ. ಆದರೆ ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಒಂದು ಗೆಲುವಿನ ಒಂದು ಸಂಭ್ರಮ ಮನೆ ಮಾಡಿದೆ. ನೋಡ್ತಾ ಇರ್ಬೋದು ತಾವು.
ನಿರೀಕ್ಷೆ ಇತ್ತು, ಯಾಕಂತಂದ್ರೆ ಚುನಾವಣೆ ಆದ ಕೂಡಲೇ ಎಲ್ಲಾ ಜನ ನಮ್ಗೆ ಬಂದು ವಿಶ್ವಾಸ ನಮಗೆ ಎಲ್ಲಾ ಕಡೆ ಒಳ್ಳೆ ರೀತಿಯಲ್ಲಿ ಆಗಿದೆ ಅಂತ ನಮ್ಗೆ ಬಂದು ಭೇಟಿ ಮಾಡ್ತಾ ಇದ್ದಾರೆ.
ಈಗ ಸಾಗರ್ ಖಂಡ್ರೆ ಅವರು ಮಾಧ್ಯಮದವರ ಜೊತೆಗೆ ಮಾತಾಡ್ತಾ ಇದ್ದಾರೆ, ತಾವು ಗಮನಿಸ್ತಾ ಇರ್ಬೋದು. ಅವರ ಮಾತುಗಳನ್ನು ಕೇಳೋಣ.
ಅದಕ್ಕೆ ನಮ್ಗೆ 1 ಲಕ್ಷಕ್ಕಿಂತ ಜಾಸ್ತಿ ನಮ್ಗೆ ಲೀಡ್ ಬರುತ್ತಂತ ನಮ್ಗೆ ನಮ್ಮ ತಂದೆಯವರಾದ ಈಶ್ವರ್ ಖಂಡ್ರೆ ಅವರು,
ಈಶ್ವರ್ ಖಂಡ್ರೆ ಅವರಿಗೆ
ನಮ್ಮ ತಂದೆಯವರಾದ ಈಶ್ವರ್ ಖಂಡ್ರೆ ಅವರು, ನಮ್ಮ ಇಡೀ ಎಲ್ಲ ಕುಟುಂಬದವರು, ನಮ್ಮ ಲೋಕಸಭಾ ಕ್ಷೇತ್ರದ ಎಲ್ಲ ಹಿರಿಯ ನಾಯಕರು, ನಮ್ಮ ಎಲ್ಲ ಮುಖಂಡರು, ಪಕ್ಷದ ಕಾರ್ಯಕರ್ತರು ಹಾಗೂ ನಮ್ಮೆಲ್ಲ ಜಿಲ್ಲೆಯ ಲೋಕಸಭಾ ಕ್ಷೇತ್ರದ ಜನತೆಗೋಸ್ಕರ ನಾವು ಗೆದ್ದಿದ್ದೀವಿ. ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ನಮ್ಗೆ ಮತದಾನ ಮಾಡಿದ್ದಾರೆ, ನಮ್ಗೆ ಬೆಂಬಲ ಕೊಟ್ಟಿದ್ದಾರೆ. ತಕ್ಕಂತೆ ನಾವು ಕೆಲಸ ಮಾಡ್ತೀವಿ.
ಖುಷಿ ಆಗ್ತದೆ. ನಾವೆಲ್ಲ ಜನರ ಪರವಾಗಿ ಒಳ್ಳೆ ರೀತಿಯಲ್ಲಿ ನಾವು ನಡೆದಿದ್ದೀವಿ. ಅದಕ್ಕೆ ಜನರು ನಮ್ಮ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ನಮಗೆ ಮತದಾನ ಮಾಡಿದ್ದಾರೆ.
ಈಗ ದೃಶ್ಯಗಳಲ್ಲಿ ಗಮನಿಸ್ತಾ ಇರಬಹುದು, ಫಲಿತಾಂಶ ಖಚಿತವಾಗುತ್ತಿರುವ ವಿಷಯ ತಿಳಿದು ಕಾಂಗ್ರೆಸ್ನ ಒಬ್ಬೊಬ್ಬರೇ ಮುಖಂಡರು ಈಗ ಮತ ಎಣಿಕೆ ಕೇಂದ್ರದ ಧಾವಿಸ್ತಾ ಇದ್ದಾರೆ.
ಮತ್ತೇನು ಒಂದು ವರ್ಷ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ಒಳ್ಳೆ ರೀತಿಯಲ್ಲಿ ನಾವು ಆಡಳಿತ ಕೊಡ್ತಾ ಇದ್ದೀವಿ, ಎಲ್ಲ ರೀತಿಯಲ್ಲಿ ಒಳ್ಳೆ ಕೆಲಸ ನಡೀತಾ ಇದೆ. ಕಲ್ಯಾಣ ಕರ್ನಾಟಕದಲ್ಲೂ ಎಲ್ಲ ಡೆವಲಪ್ಮೆಂಟ್ ಅಭಿವೃದ್ಧಿ ವರ್ಕ್ಸ್ ನಡೀತಾ ಇದೆ.
ಈಗ Aurad ಕ್ಷೇತ್ರದ ಮುಖಂಡರಾಗಿರುವ ಭೀಮಚಂದ್ರ ಶಿಂದೆ ಅವರು ಕೂಡ ಬಂದಿದ್ದಾರೆ.
KKRDB Kalyana Karnataka ಅಭಿವೃದ್ಧಿ ನಿಗಮ ಮಂಡಳಿಯಿಂದ
ನಾವು ನೋಡ್ತಾ ಇರಬಹುದು ದೃಶ್ಯಗಳಲ್ಲಿ.
ಕ್ಷೇತ್ರದ ಜನತೆಗೆ ನಾನು ಹೇಳೋದಿದೆ, ನಿಮ್ಮ ಪರವಾಗಿ ನಾನು ನಿಂತ್ಕೊಳ್ತೀನಿ. ನೀವು ಯಾವತ್ತೂ ನಾನು ಭೇಟಿ ಮಾಡಬೇಕು, ನಿಮ್ದು ಏನೇ ಸಮಸ್ಯೆ ಇತ್ತು ಅಂತಂದ್ರೆ ನಾನು ಪ್ರಾಮಾಣಿಕ ಪ್ರಯತ್ನ ಮಾಡಿ ಆ ಸಮಸ್ಯೆಗೆ ನಾವು ಒಂದು ಪರಿಹಾರ ಹುಡುಕೊಡುವ ನಾವು ಕೆಲಸ ನಾವು ಮಾಡ್ತೀವಿ ಅಂತ ನಾನು ಹೇಳ್ತೀನಿ.
ಸಾಗರ್ ಖಂಡ್ರೆ ಅವರಿಗೆ, ಸಾಗರ್ ಖಂಡ್ರೆ ಅವರಿಗೆ.
ಹೌದು, ತಾವೇನು ಎಕ್ಸಿಟ್ ಪೋಲಲ್ಲಿ ನೀವು ನಮ್ಗೆ ಹೇಳಿದ್ದೀರಿ, ಈ ಬೀದರ್ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಬರ್ತಾ ಇದೆ ಅಂತ ಸಮೀಕ್ಷೆ ಕೂಡ ಕರೆಕ್ಟ್ ಆಗಿತ್ತು. ಆದ್ರೆ ತಾವು ನನ್ಗೆ ಗೊತ್ತಿಲ್ಲ ನೀವು ಅಂತರ ಎಷ್ಟು ಇಟ್ಕೊಂಡಿದ್ದೀರ ಅಂತ. ಆದ್ರೆ ಲೋಕಸಭಾ ಕ್ಷೇತ್ರದ ಜನತೆ 1 ಲಕ್ಷಕ್ಕಿಂತ ಹೆಚ್ಚಿನ ಅಂತರದಿಂದ ನಮ್ಗೆ ಗೆಲ್ಲಿಸಿದ್ದಾರೆ. ಅದಕ್ಕೆ ತುಂಬಾ ಖುಷಿಯಾಗಿದೆ. ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ. ಇವಾಗ ನೋಡಿ, ಯುವಕರಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಸೀನಿಯರ್ಸಿಗೆ ಹೋಗಿ ಭೇಟಿ ಮಾಡ್ಬೇಕಂತಂದ್ರೆ ಒಂದು ಜನರೇಷನ್ ಗ್ಯಾಪ್ ಇದೆ, ಅವ್ರಿಗೆ ಫ್ರೀ ಆಗಿ ಮಾತಾಡಕ್ ಆಗಲ್ಲ. ಅದಕ್ಕೆ ಆ ಜನರೇಷನ್ ಗ್ಯಾಪ್ ನಾವು ಮುಚ್ತೀವಿ. ಯುವಕರ ಪರವಾಗಿ ಯಾರ್ಯಾರು ನಿರುದ್ಯೋಗಿ ಇದ್ದಾರೆ, ಯಾರ್ಯಾರಿಗೆ ಕಷ್ಟಗಳು ಅವ್ರು ಅನುಭವಿಸ್ತಾ ಇದ್ದಾರೆ, ಅಂಥವ್ರ ಪರವಾಗಿ ನಾವು ನಿಂತ್ಕೊಂಡು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಎಲ್ಲರಿಗೂ ನಾನು ಹೇಳ್ತೀನಿ.
ಸೊ ಇದು ನಮ್ ಜೊತೆ ಈಗ ಕಾಂಗ್ರೆಸ್ ಅಭ್ಯರ್ಥಿ ಸಾಗರ್ ಖಂಡ್ರೆ ಅವರಿದ್ದಾರೆ. ಇನ್ನೇನು 15 ಸುತ್ತುಗಳ ಮತ ಎಣಿಕೆ ಪೂರ್ಣಗೊಂಡಿದೆ. 1,30,000 ಮತಗಳ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಸರ್, ತಮ್ಮ ಮೊದಲ ಪ್ರತಿಕ್ರಿಯೆ ಏನಿದೆ?
ಬೀದರ್ ಲೋಕಸಭಾ ಕ್ಷೇತ್ರದ ಜನತೆ ನಮ್ಮ ಮೇಲೆ ನಂಬಿಕೆ ಇಟ್ಟು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡಿ ತೋರಿಸ್ತೀವಿ. ಎಲ್ರಿಗೂ, ನಮ್ಮ ಪಕ್ಷದ ಹಿರಿಯ ಮುಖಂಡರಿಗೂ, ನಮ್ಮ ಪಕ್ಷದ ನಾಯಕರಿಗೂ, ಕಾರ್ಯಕರ್ತರಿಗೂ, ಎಲ್ಲರಿಗೂ ನನ್ನ ಧನ್ಯವಾದಗಳನ್ನು ನಾನು ಸಲ್ಲಿಸ್ತೇನೆ.
ಸರ್, ಈ ಹಿಂದೆ ಕೇಂದ್ರ ಸಚಿವರು ಎನ್ ಧರ್ಮ್ ಸಿಂಗ್ ಮತ್ತೆ ತಮ್ಮ ತಂದೆಯವರಾದ ಈಶ್ವರ್ ಖಂಡ್ರೆ ಅಂತ ಘಟಾನುಘಟಿ ನಾಯಕರನ್ನ ಸೋಲಿಸಿದ್ರು. ಈ ಸಲ ನೀವು ಅವರನ್ನ ಸೋಲಿಸಿದ್ರಿ, ಮತ್ತೆ ಅತಿ ಕಡಿಮೆ ವಯಸ್ಸಿನ ತಾವು ಸಂಸದರೆಂಬ ಕೀರ್ತಿಗೆ ಪಾತ್ರರಾಗಲಿದ್ದೀರಿ. ಇದ್ರ ಬಗ್ಗೆ ತಮಗೆ ಏನ್ ಅನಿಸ್ತದೆ?
ಅದೇ ಜನ ಏನ್ ಅಪೇಕ್ಷೆ ಮಾಡಿದ್ರು, ಕೇಂದ್ರ ಸಚಿವರಾದ್ಮೇಲೆ ಅವ್ರು ಏನ್ ಕೆಲಸ ಮಾಡ್ತಾರೆ ಅದ್ ತಕ್ಕಂತೆ ಅವ್ರು ಕೆಲಸ ಮಾಡಿಲ್ಲ. ಅದಕ್ಕೆ ಜನರು ಬದಲಾವಣೆ ಬಯಸ್ತಾ ಇದ್ರು. ನಾನು ಯುವಕನಾಗಿದ್ದೇನೆ, ಅದಕ್ಕೆ ಯುವಕರ ಹತ್ರ ಒಂದು ಫ್ರೆಶ್ ಐಡಿಯಾಸ್ ಇರ್ತವೆ, ಒಳ್ಳೆ ರೀತಿಯಲ್ಲಿ ಮತ್ತೆ ಬೇರೆ ಬೇರೆ ಅವ್ರು ಕೆಲಸ ಮಾಡ್ತಾರೆ, ಜನರ ಪರವಾಗಿ ಅವ್ರು ನಿಂತ್ಕೊಳ್ತಾರೆ ಅಂತ ಜನ ನಿರೀಕ್ಷೆ ಇಟ್ಟು ನಮ್ಗೆ ಗೆದ್ದು ತಂದಿದ್ದಾರೆ. ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ನಾವು ಕೆಲಸ ಮಾಡ್ತೀವಿ.
ಸರ್, ಬೀದರ್ ಕ್ಷೇತ್ರ ಅಲ್ಲದೆ ಇಡೀ ದೇಶದಲ್ಲಿ ಜನ ಬದಲಾವಣೆ ಬಯಸಿ ಮತವನ್ನು ಚಲಾಯಿಸಿದ್ದಾರೆ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಹೌದು, ಇಡೀ ದೇಶದಲ್ಲಿ ತುಂಬಾ ಸಮಸ್ಯೆಗಳಿದಾವೆ. ಎಷ್ಟೋ ಜನ ನಿರುದ್ಯೋಗಿ ಇದ್ದಾರೆ. ಇವಾಗ ಡೈಲಿ 10-15 ಜನ ನನಗೆ ಬಂದು ಭೇಟಿ ಮಾಡಿ ಹೇಳ್ತಾರೆ ಕಿ ನಾನು BCom, BA, BSc ಮುಗ್ದೆ, ಡಿಗ್ರಿ ಮುಗ್ದೆ, ಎಲ್ಲಾದ್ರೂ ಒಂದ್ ಕಡೆ ನನಗೆ ಜಾಬ್ ಇಸ್ಕೊಡ್ರಿ ಅಂತ ಹೇಳ್ತಾರೆ. ಇಂಥ ಸಂದರ್ಭದಲ್ಲಿ ಎಲ್ಲರೂ ಒಂದು ಬದಲಾವಣೆ ಬಯಸಿ ನಮ್ಮ ಪರವಾಗಿ ಅವರು ಮತ ಚಲಾಯಿಸಿದ್ದಾರೆ. ಎಲ್ರಿಗೂ ನನ್ನ ಧನ್ಯವಾದಗಳನ್ನು ನಾನು ಸಲ್ಲಿಸುತ್ತೇನೆ. ತಕ್ಕಂತೆ ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಇದು ಸಾಗರ್ ಖಂಡ್ರೆ ಅವರ ಪ್ರತಿಕ್ರಿಯೆ. ಕ್ಷಣ ಕ್ಷಣದ ಸುದ್ದಿಗಾಗಿ ಪ್ರಜಾವಾಣಿ.co.net ಹಾಗೂ ಬೀದರ್ ಪ್ರಜಾವಾಣಿ Facebook ಪುಟವನ್ನು ವೀಕ್ಷಿಸ್ತಾ ಇರಿ.